நான மதனத்தில் சத்தியாதக்கினு நான காம பீடையொழ நினை ஹேண்டி அதற்கு நான நின ಊರೆಲ್ಲ ತಿರುಗಿಳಿ ಬಂದ ಹಸದ ಕುತ್ತಾಗ ನಿನಗ ಅಗಲ ನೀಡಿ ಕೊಡುವಂತ ಟೈಮ್ ಅದೊಳಗೆ ಸಾಕ್ಷಾತ್ ನಿನ್ನ ತಾಯಿ ಅವತಾರ ತೊಟ್ಟು ಕುತ್ತಿನೂ ನಾನ ಮೋಹದಲ್ಲಿ ಮಗಳ ಅದಕ್ಕಿ ನಾನ ಮದನದಲ್ಲಿ ಸತಿ ಅದಕ್ಕಿ ನಾನ ಅಗಲ ನೀಡಾಗ ತಾಯಿ ಅದಕ್ಕಿನೂ ನಾನ ಒಂದ ಹೆಣ್ಣಿಗೆ ತಾಯಿ ಆಗ್ಲಾಕ ಬರ್ತೈತಿ ತಂಗಿ ಆಗ್ಲಕ ಬರ್ತೈತಿ ಅಕ್ಕ ಆಗ್ಲಾಕ ಬರ್ತೈತಿ ನಾನಾ ತರ ಆಗ್ಲಕ ಬರ್ತೈತಿ ಹೆಣ್ಣಿಗೆ ಹೆಣ್ಣಿಗೆ ನಾನಾ ತರ ಆಗ್ಲಕ ಬರ್ತೈತಿ ಅಂದ್ರ ಮತ್ ತಾಯಿನೂ ಒಂದು ಹೆಣ್ಣ ಯಾನತಿನೂ ಒಂದು ಹೆಣ್ಣ ತಂಗಿನೂ ಒಂದು ಹೆಣ್ಣು ஜிர் ஒட்டு வந்துன பாதத்திழக இது நன் வாதத்தி மைதனெல்லாம் விட்டாரி விட்டாலு பண்ட்ராபுர விட்டாலு பண்ட்ராபுர விட்டாலீ தமா சுரேஷ ಪಂಡ್ರಾಪುರದ ಇಲ್ಲ ಅಂದಿಲ್ಲ ವರ್ಷಕ್ಕೊಮ್ಮೆ ಆಷಾಢವಾರಿ ದಿಂಡಿ ನಡೀತಪ್ಪ ಅಂದ್ರೆ ಪಂಡ್ರಾಪುರ ವಿಠಲಗ ಕರೆ ಪಂಡ್ರಾಪುರ ವಿಠಲಕ್ ಹೋದ್ರೆ ಡೈರೆಕ್ಟ್ ಪಂಡ್ರಾಪುರ ವಿಠಲ್ ದರ್ಶನ ಮಾಡಂಗಿಲ್ಲ ಯಾರ ಪಂಡ್ರಾಪುರಕ್ಕೆ ಡೈರೆಕ್ಟ್ ವಿಠಲ್ ದರ್ಶನ ಆಗಂಗಿಲ್ಲ ಪ್ರಥಮದೊಳಗ ಹೋದವ್ರೆಲ್ಲ ಚಂದ್ರಭಾಗ ನದಿ ಒಳಗ ಹೋಗಿ ಚಂದ್ರಭಾಗನ ದರ್ಶನ ಆಗಬೇಕು ಚಂದ್ರಭಾಗ ನದಿ ಒಳಗ ಹೋಗಿ ಮೂರು ಸಲ ಮುನಿಗಿ ಮೂರು ಸಲ ಎದ್ದಾಗ ವರ್ಷ ವರ್ಷಗಂಟ್ಲೆ ಮಾಡಿರುವಂತ ಪಾಪ ತೊಳೆಕಿನ್ನ ಮೊದಲು ನಾನು ಯಾಕೆ ಟಿಕೆಟ್ ಬುಕ್ ಆಗಬೇಕು ಇಲ್ಲಿ ನಾನು ಟಿಕೆಟ್ ಬುಕ್ ಆದಾಗ ಮುಂದಮ್ಮ ಯಾವ ಪಂಡ್ರಾಪುರದ ಇಟ್ಟಲಗ ಎಂಟ್ರಿ ಎಂಟ್ರಿ ನೋ ಎಂಟ್ರಿ ಮೊದಲ ನಾ ಹಿಂದೆ ಪೀಚೆ ಪೀಚೆಂಗ್ ಓವತ್ ನಡೋದಿ ನಾ ಹೇಳಿ ನನ್ನ ಸಂಘಟರಗು ಹಾಡವ್ರದಾರೀ ನಾ ಎಲ್ಲಾರು ಸೋಲಿಸಿ ಬಿಟ್ಟನ್ರಿ ಎಲ್ಲಾರ್ ಸಂಘಟ ಹಾಡಿಕೆ ಮಾಡೋದು ಬೇರೆ ತಮ್ಮ ಇದು ಮಸೀಬ್ ನಾಳ ಸುದ್ದಿ ಮಾದೇವ್ ಹತ್ತಿಲ್ಲೋ ತಮ್ಮ ನಿನಗ ಹೆಂಗ ಹತ್ತತಿ ಅದಕ್ಕ ಪದ ಎಲ್ಲಿಗೆ ಬಂದಿತಪ್ಪ ಅಂದ್ರ ಒಂದ್ ಪದ ಮುಗಿದು ಎರಡನೇ ಚೌಕಿಗೆ ಬಾಂಧ ನಿತ್ತದ ನಡೀಲ್ರಿ ಸಣ್ಣ ಜಗಿ ನಡೀಲಿ ಹೋಗಿ ಬರ್ಬೇಕಾಗ್ತತಿ ಅವನ ಹೊಟ್ಟೆ ಆಗಿ ನನಗತ್ಲಿಗೆ ಗತ್ತು ಮಾಡ್ಬೇಕಾದ್ರ ಕಂಬ್ರ ಅದ್ ಹೆಂಗ ಆಗೇತಿ ಗೊತ್ತೇನವಂಗ ಅದೇನೋ ಆತಾರಲ್ಲ ಕಣ್ಣಾಗ ಹಳೆ ಬಿಳ ಅಂತ ಎಲೇ ಉದ್ಕೋತಾರ ಅಂತ ನಾಟ ಮುಚ್ಚಿ ಇಡ್ತನ್ನು ಇಟ್ಟು ಬಿಚ್ಚೆ ಹೀಬಿಡ್ರಿ ಮತ್ತೆ ಉದ್ಕೋಳ ಜಾಗ ಯಾಕಂದ್ರೆ ಶಾನೆ ವಾಳ ಧರ್ಮ ತಪ್ಪು ತಿಳಿಬೇಡ ಮತ್ತೆ ಹೆಂಗಾ ಇದಕ್ಕೂ ಉದಾಹರಣೆ ಅದ ಈಗ ಕಣ್ಣಾಗಿನ ಹಳ್ಳ ತಗಿಬೇಕಾದ್ರೆ ಕೊಳವಿ ಬಾಯಿ ಓದ ಕಣ್ಣಾಗಿ ಇಡತಾರು ಆ ಅದರ ಊದಿದಾಗನ ಕಣ್ಣಾಗಿನ ಹಳ್ಳ ಹೊರಗೆ ಬರ್ತದ ತಮ್ಮ ಅವ ತಿಳ್ಕೊಂಡನ ಅವ ನನ್ನ ಮುಕಳಾಗ ಊದ್ತಾರ ಅಂತ ಹಂಗೇನಿಲ್ಲ ಮನ್ನಿ ಏನ್ರಿ ತಿಳ್ಕೊಂಡಿ ಪಶಾನೆ ಬಾಳದಿ ಅದಕ್ಕ ಒಟ್ಟ ಹೆಣ್ಣ ಕಮ್ಮಿ ಅತನುವಂತ ಮಾತು ಹೇಳತಿ ನಾಲ್ಕ ಯೋಗದಾಗಿಲ್ಲ ಹೆಣ್ಣ ಹೆಚ್ಚಿ ಕಡೆ ಹೋಗ್ಯಾಳೆ ಏ ಯಾವ ರೋಷೆ ಬರದೋ ಹೆಣ್ತಾಳ ಮುಟ್ಟು ಪುರಾಣ ಶಕ್ತಿಯಿಂದ ಆಗ್ಯಾರ ರುಪಣ್ಣ ಲಕ್ಷ್ಮಿ ಜಲಾರಿ ಒಳಗ ಲಿಂಗ ಮೂಡುದು ಏನ ಕಾರಣ ಏನ ಕಾರಣ ಏ ಕೆಳಗ ಮ್ಯಾಲ ಶಕ್ತಿ ಜೋರ ಏ ಬಟ್ಟ ಮಾಡಿ ತೋರಿಸ ಹುಡುಗ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿ ನತ್ತಿ ಬಗಲ್ ಫಲವೇನಾ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿ ನತ್ತಿ ಬಗಲ್ ಫಲವೇನಾ ಮಾತು ಹೇಳಿದಿವ್ರಿ ಅಪ್ಪ ಒಂದು ಮಾತು ಹೇಳ ಯಾರ ಕೈಲಿ ತೀರ್ಸ್ಲಾಕ ಆಗದ ಮಾತಪ್ಪ ಹರಿಹರದ ಬ್ರಹ್ಮರ ಕೈ ಕೈಲಿ ಸಹಿತ ತೀರ್ಸುದಾಗಿಲ್ಲ ಅಂತ ನಾವ್ ಹೇಳಿವ ಅವನ ಮಾತು ಹೇಳಿದ್ರೆ ನಮಗ ನೋಡ್ರಿ ಎಷ್ಟು ಶಾನೆ ಅದನ್ರಿ ಕಂಬೋಗೀಶ್ವರಪ್ಪ ಏನ್ ಏ ನಿನ್ನ ತವ್ರ ಮನೆಯಾಗ ತಾಯಿದೆ ತಾಯಿ ಅಂದ್ರೆ ಹೆಚ್ಚಿಂದ ಐತಿ ಪಾತ್ ನಾ ಹೇಳಿ ಏ ನಿನ್ನ ತವ್ರ ಮನೆಯಾಗ ತಾಯಿ ಅನ್ನಿ ನಿನ್ನ ತವ್ರ ಮನ್ಯಾಗ ಇಲ್ಲ ನನ್ನ ಮನೆಗೆ ಬಾಂದ ಮೇಲತ್ತು ನೀ ತಾಯಿಯಾಗಿದೀಹ ಅತ್ತ ಅವ್ರ ಯಾಕಂದ್ರ ಅವ್ರ ಆ ಮಾತು ಮುರಿ ತಾಕತ್ ಅವ್ರ ಕೈಲಿ ಆಗ್ಲಿಲ್ಲ ಅದೇಕಾದಿತ್ತ ಮತ್ತ ನಾ ಹಿಂಗ ಹಿಂಗ ಹಿಂಗಿ ಅದಕ್ಕೆ ಇಲ್ಲ ಇಲ್ಲಾಜ್ ಏನ್ ಮಾಡ್ತೀನಿ ನಿನ್ಗ ಅಲ್ಲಿ ನಿಮ್ಮ ಅಪ್ಪ ಹತ್ತಿಲ್ಲದ್ರ ಅಂತ ನಿನ್ನ ಮನೆಯಾಗಿದ್ದಾಗ ತಾಯಿ ನನ್ನ ಬಂದ ಬಳಕ ನೀ ತಾಯಿ ಅಂತ ಹೇಳಿ ಇರ್ಲಿ ತಮ್ಮ ಇನ್ನ ಒಂದು ಉದಾಹರಣೆ ಕೊಡ್ತನಿ ಕೇಳ ನಿನಗ ಹೆಂಗ ತಾಯಿ ಕಳ್ಳ ಅಂದ್ರ ಹೆಂಗ ಅಪ್ಪನ ಕಳ್ಳ ಅಂದ್ರೆ ಹೆಂಗ ತಾಯಿಗೆ ತಂದಿಗೆ ಹೆಂಗ ಒಂದ್ ದಗದಾಗಿತ್ರಿ ಒಂದಾನೊಂದು ಟೈಮ್ ಅದೊಳಗೆ ಏನಾಗಿತ್ತು ಈ ಬಳ ಗಾಂಡ ಹೆಂಡತಿ ಇದ್ರು ಗಾಂಡಾ ಹೆಂಡತಿ ಇದ್ದಾಗ ಹೆಣ್ತಿ ಗಾಂಡನ ಮನಸ್ಸು ಪರೀಕ್ಷೆ ಮಾಡ್ಲಾಕತ್ತಿದಳು ಹೆಂಡತಿ ಗಾಂಡನ ಮನಸ್ಸು ಪರೀಕ್ಷೆ ಮಾಡ್ತಿದ್ಳು ಮುಪ್ಪಾನ ಮುದಿಕೆ ತಾಯಿತ್ತ ಮನಿಯೊಳಗ ಮುಪ್ಪಾನ ಮುದುಕಿ ತಾಯಿತ್ತು ಗಾಂಡನ ಪರೀಕ್ಷೆ ಮಾಡಬೇಕಂದ್ರು ಗಾಂಡ ಮತ್ತ ಎಲ್ಲಾ ತರ ಹೇಳ್ದಂಗ ಕೇಳಕ್ಕತ್ತಿದ ಅವಾಗ ಹೇಳ್ತಾಳ ಹೆಣ್ತಿ ಕು ತಗೊಂಡ ನೋಡ್ಬೇಕು ಇವ ಎಟ್ರ ಮಟ್ಟಿಗೆ ಇವನ ಮನಸ್ಸು ಕಟ್ಟಕದ ಇವ್ ಎಟ್ರ ಮನಸ್ಸು ಎಟ್ಟ್ರ ಮಟ್ಟಿಗಿರೇ ಇವನ ಭಾವನಾ ಸುದೈತೇತ್ ಹೇಳಿ ಅವಾಗ ಹೇಳ್ತಾಳ ರೀ ಮತ್ತ ನಾ ಏನ್ ಅದನ್ನ ನನಗೆ ತಂದ ಕೊಡ್ತೀರೇನ್ರಿ ಅವಾಗಂದ್ರ ಇವ ಕಂಬೋಗಿ ಗಾಂಡ ಏನು ಕೇಳ್ತಿ ಕೇಳ ನನ್ನ ಪಟ್ಟದ ರಾಣಿ ನಿನ್ನ ಪಾದ ಜೀವಸ್ ಇವ ಕಂಬೋಗಿ ಗಾಂಡ ನೀನು ಏನು ಕೇಳ್ತಿ ಕೇಳು ನನ್ನ ಜೀವಾಸು ನಿನ್ನ ಪಾದ ಮ್ಯಾಗೆ ಅಂದಾಗ ಅವಾಗ ಹೇಳ್ತಾಳ ನಿನ್ನ ಜೀವ ಏನ ಬೇಕಾಗಿಲ್ಲ ನನಗ ನಿನ್ನ ತಾಯಿ ಕಾಳಜು ಬೇಕಾಗಿ ಅದ ನನಗ ತಂದು ಕೊಡ್ತಿ ಅನ್ನೋದು ಕೇಳಕ್ಕೆ ಗಂಡನ ಮನಸ್ಸು ನೋಡು ಈಗ ಒಂದು ಬಂಗಾರ ತುಕುಡೈತಿ ಅದನ್ನ ವರಿಗಾಲಿಗೆ ಹಚ್ಚಿ ತಿಕ್ಕಿ ನೋಡಿದ್ರ ಮಾತ್ರನ ಇದು ಪಕ್ಕ ಬಂಗಾರ ಐತಿ ಏನೋ ಬೆಂಟೆಕ್ಸ್ ಅದು ಗೊತ್ತಾಗ್ತೈತಿ ಇವಾಗ ಗಾಂಡ ಈ ತಾಯಿನ ಜೋರ್ಕರ್ ತಾಯಿ ಬದಲ ಕೇಳಿ ಅಂದ್ರೆ ನನಗ ಏನ್ರಿ ಇದರ ಹಾಕಿದಪ್ಪ ಅಂದ್ರೆ ನಾಳೆ ನನ್ನ ಐತೆ ನೋಡ್ಕೊತಾನ ಜೀವನ ಇರೋ ತನಕ ಮತ್ತ ತಾಯಿನ ಜೋರ್ಕರ್ ಇಲ್ಲ ಮಾಡಿದಂದ್ರೆ ಇವ್ಯನ್ ನಾನು ನೋಡ್ಕೋತಾನ ಭಾವನಾ ಇಟ್ಟುಕೊಂಡು ಹೇಳ್ತಾಳ ನಿನ್ನ ತಾಯಿ ಕಾಳಜಬೇಕಾಗಿ ಅದ ನನಗೆ ತಂದು ಕೊಡ್ತೀರೇನ್ರಿ ಅವಾಗ ಹೇಳ್ತಾನ ಕಂಬೋಗಿ ಗಾಂಡ ಇದೇನು ದೊಡ್ಡದಾಗದ ತಾಯಿ ಕಾಳಜ ಅದ್ ಹೆಂಗಾದ್ರು ಬಿದ್ದಾಳ ವೇಸ್ಟ್ ಬಾಡಿ ಆಗಿ ಮನೆಯಾಗನ ಹಾಕಿದ ಕಾಳಜ ತಂದು ಕೊಡುತ್ತ ನಾಳ ತಿಳಿ ಅಂದ ತಾಯಿಗೆ ಹೇಳ್ತಾನ ರಾತ್ರಿ ಮನಗುವಂತ ಟೈಮ್ ಅದೊಳಗ ಯವಾ ಮತ್ತ ನಾವ್ ಬಹಳ ದಿವ್ಸ ಬರೀ ಮನೆಯಾಗ ಅದೀವಿ ನೀನು ತಗೊಂಡ ನನಗೊಂಜರ ಎಲ್ರಿ ಹೊರಗೆ ದೇವಸ್ಥಾನ ಪ್ರವಾಸಕ್ಕೆ ಹೋಗಿ ಬರಂಗಾಗ್ಯದವ ದೇವಸ್ಥಾನಕ್ಕೆ ಹೋಗಿ ಬರಂಗಾಗೈತಿ ಮತ್ತ ಉಂಡ ತಿಂದ ನೀ ಮನಕೋರ್ವ ಮತ್ತ ನಿವಾಂತನ ಕೈ ಎದ್ದು ಹೋಗು ನಮ್ಮ ಊರು ಸೆಂಜಿಲಿ ಅಂದ ಆತು ತಾಯಿ ನೋಡಿ ಮಗ ಮಂದ ಹುಟ್ಟಿದ ಮಗ ನಾಳೆ ಹೊಟ್ಟಿಗೆ ಹಾಕ್ತಾನ ತಾಯಿ ಜನ್ಮ ಕೊಡಂಗಿಲ್ಲ ಮಗ ನಾಳೆ ನೋಡ್ತಾನ ಜನ್ಮ ಕೊಡಂಗಿಲ್ಲ ತನ್ನ ಮಗ ಎಷ್ಟ ಕಪ್ಪಿದ್ರು ತನ್ನ ತಾಯಿ ನನ್ನ ಮಗ ಮಗಿಲ ತಿಳ್ಕೋಗ್ತ ತಾಯಿನ ಬೇರೆ ತಂದಿನ ಬೇರೆ ಬಾಪ ಹೊರಕೈತಿ ಯಾವ ಒಳಗ ಹಂಗ ತಾಯಿನ ತಗೊಂಡ ಹೊತ್ತು ಮೂರು ಸಂಜೆ ಆಗಿತ್ತು ತಗೊಂಡ ಒಂದು ದೊಡ್ಡ ಅಡಿವ್ಯಾಗ ಹೋದ ದೊಡ್ಡ ಅಡಿವ್ಯಾಗ ಹೋದ ತಾಯಿ ಕೇಳುತ್ತಾಳ ತಾಯಿ ಮೈ ಮ್ಯಾಗ ಕೈ ಕೈಯೊಳಗ ಒಂದು ಜಂಬೆ ತಗೊಂಡ ಜಂಬೆ ತಗೊಂಡ ತಾಯಿ ರುಂಡ ಹೊಡಿಲಕ್ಕ ಚಾಲೋ ಮಾಡಿದ ಕೇಳತ್ತಳ ಯಾಕೋ ಮಗನ ಏನಾಗ್ಯದ ನಿನಗ ಯಾಕೆ ಹೊಡಿತೇವಯ್ಯಪ್ಪ ನಿನಗೆ ಏನು ಬೇಕಾಗ್ಯದ ಹೇಳು ತಾಯಿ ಕೈ ಕಾಲು ಬಿದ್ದ ಮಗನ ಕಾಲು ಮೇಲೆ ಬಿದ್ದು ಒದ್ಯಾಡ್ತದ ಮಗನ ನಾನು ಹೊಡಿಬೇಡ ಅಯ್ಯಪ್ಪ ನಿನಗ ಏನು ಬೇಕಾಗ್ಯದ ಕೇಳು ಹೇಳಿ ತಾಳಿ ಕಾ ತಾಯಿ ಜನ್ಮ ಕೊಟ್ಟಿರುವಂತ ಮಗ ಕೈ ಕಾಲ ಬಿದ್ದಕ್ಕೆ ಹೇಳ್ತಾಳ ಅವಾಗ ಹೇಳ್ತಾನೆ ಏಯವ್ವ ನಿನ್ನ ಕಾಳಜ ನನಗೆ ಹ್ಯಾಂಡ್ ತೀಗಬೇಕಾಗ್ಯದ ನಿನ್ನ ಕಾಳಜನ ಒಯ್ಲಕ್ಕ ಬಂದ ನನಗ ನೀ ಬೇಕಾಗಿಲ್ಲ ಅಂದ ಅವಾಗ ಹೇಳ್ತಾಳಪ್ಪ ನನ್ನ ಕಾಳಜ ನಿನಗ ಬೇಕಾಗೈತೆ ತಗೋಯಪ್ಪ ನಿನಕೇ ಜೀವ ಜಗತ್ತಿನೊಳಗ ನನ್ನ ಕಾಳಜ ನೀ ತಗೊಂಡ ಮೇಲತ್ತ ಚಂದಂಗಿರ ಅಂದ್ರ ಮಗನ ತಗೋ ನನ್ನ ಕಾಳಜ ತಾಯಿ ನಿತ್ತು ನಿತ್ರಾಟಿಗೆ ತನ್ನ ಜೀವ ಕೊಟ್ಟ ಮಗನ ಕೈಯಾಗ ಜೀವ ಹೊಡಗ ಕಾಳಜ ಕೈಯಾಗಿ ಹಿಡ್ಕೊಂಡು ಓಡಿ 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 ಬರ್ತಿದ್ದ ಹೆಣ್ತಿ ಕಡೆ ಮಗಣತಿಗೆ ಹೇಳಿ ಓಡಿ ಬರ್ತಿದ್ದ ಓಡಿ ಬರುವಂತ ಟೈಮದೊಳಗ ಕೈಯಾಗಿನ ಕಾಳಜ ಓಡಿ ಬರುವಂತ ದನಿಗಾಗ ದೊಡ್ಡದೊಂದ ಪಡಿಗಲ್ ಹೈತ ಮಗನ ಕಾಲಿಗೆ ಮಗನ ಕಾಲಿಗೆ ಪಡಿಗಲ್ ಹೈತು ಎಡಿ ಬಿದ್ದ ಮಗ ಬಿದ್ದ ಮಗ ಎಡಿ ಬಿದ್ದ ಕೈಯಾಗಿನ ಕಾಳಜ ಜರದ ಹೋಗಿ ದೂರ ಬಿತ್ತು ಇರುವಂತ ಕಾಲ್ ಹೊಳೆ ಮಗ ಕೇಳ್ತಿತ್ತು ಏನತ್ತ ಕಾಲಿಗೆ ಎಡಿಯಿದೆಯಲ್ಲ ಮಗನ ಹೆಬ್ಬಟ್ಟಿಗೆ ಅದು ಏನ್ರಿ ಆತ ನೋಡೋ ನನ್ನ ಮಗನ ನಿನ್ನ ಕಾಲಿಗೆ ಪೆಟ್ಟದ ಹತ್ತ ನನ್ನ ಮಗನ ತೇ ಬಿದ್ದಿರುವಂತ ಕಾಳಜ ವಿಚಾರ ಮಾಡ್ತಿತ್ತು ಬಿದ್ದಿರುವಂತ ಕಾಳಜ ವಿಚಾರ ಮಾಡ್ತಿತ್ತು ಹೇಳ್ರಿ ಇದು ತಾಯಿ ಕಳ್ಳ ತಾಯಿ ಕಳ್ಳ ಇದ್ರ ಕಳ್ಳ ಬೇರೆ ಇದ್ರ ಕಳ್ಳಿಗೆ ಬೆಂಕಿ ಹತ್ತಿ ಇದ್ರ ಕಳ್ ಬೇರೆ ಇದ್ರ ಕಳ್ ಹೆಂತದ ಇದ್ರ ಕಳ್ ಹೆಂಗ್ ಗೊತ್ತೇನಿಪ್ಪ ಮನಿಯೊಳಗ ಕೂಸು ಹುಟ್ಟಿತ್ತು ಇವನು ಕೂಸ ಹುಟ್ಟಿತ್ತು ಮನಿಯಾಗ ಮನಿ ಒಳಗ ತಾಯಿ ಊಟ ಮಾಡ್ಲಾಕ ಒಳಗಿನ ಕೋಲಿಯದ ಕೂತಿದ ಕೂಸ ಇವಾಗ ಹುಟ್ಟಿರುವಂತ ಕೂಸ ಮೈ ಎಲ್ಲ ಮಲ ಮೂತ್ರ ಮಾಡ್ಕೊಂಡ್ರು ಬಿದ್ದ ವಾದ್ಯಾಡಿ ಮೈ ಮುಟ್ಲಾಕ ಜಾಗ ಇದ್ದಿದಿಲ್ಲ ಅದನ್ನ ತಿನ್ಲತಿತ್ತು ಹೊಳೆ ಬಾಯಿ ಹಚ್ಚಗೊಂಡಿತ್ತು ಮೈ ಎಲ್ಲಾ ಮಾಡಿಕೊಂಡಿತ್ತ ಇದನ್ನ ಮಾಡ್ಕೊಂಡು ಹೊರಗ ಅಂಡಳಾಗ ಆಡ್ತಿತ್ತು ಕಂಬ ಸುರೇಶ್ ಏನಂತ ಹಪ್ಪು ಒಬ್ಬ ಊರಾಗಿಂದ ಬರ್ತಿದ್ದ ನೀರು ಶಿರಟಿ ಅಂಗಿ ಹಾಕೊಂಡ ಇವನ ಅಂದ್ರೆ ಅಲ್ಲಿಗೆ ಇಲ್ಲಿಗೆ ಬೆಳ್ಳ ಅರಿಬಿ ಹಾಕೊಂಡು ಕಮ್ಮಗ ದೋತ್ರ ಉಟ್ಟಕೊಂಡ್ ಊರಾಗಿಂದ ಬರ್ತಿದ್ದ ಕೂಸು ಸುಮ್ಮ ಕುಲಿಲ್ಲ ಅದೊತ್ತು ಅಪ್ಪ ಬಂದನ ಅಪ್ಪ ಹೇಸ್ಕಿ ಮಾಡ್ಕೊಂಡಿತ್ತು ಮಾಡ್ಕೊಂಡಿತ್ತು ನಮ್ಮ ಅಪ್ಪ ಬಂದನ ನಮ್ಮಅಪ್ಪ ಬಂದಿ ಎಪ್ಪ ಯಪ್ಪಾ ಅಪ್ಪನ ಕೊಳಗ್ ಬೀಳಾಕ್ ಹೋಗಿದ್ದ ಕೂಸ ಇವ್ ಬೇಕ್ರಿ ಅಪ್ಪ ಅವಾಗ ಎಟ್ಟು ಹೊಲಸಾಗಿದೆಯ ಮಗನ ನಾನು ಅರಿಬಿ ಎಲ್ಲ ಬೆಳ್ಳ ಅರಿಬೇದ್ ಕಲಿಬೀಳತಾವ್ ಸಲೀ ದಾಂಡಿಗೆ ಕಡೆ ಮಾ ಕಮ್ಮನ ಅರಿಬೇದ ಹೊಲಸು ಮಾಡ್ಕೊಂಡ ಮಗನ ನಾನು मई ಅಲ್ಲ ಹೊಲಸ ಆಗತತಿ ಅಂದೆ ತಿಂದದಿ ತಿಂದದಿ ಮೈಗೆ ಅಚೊಂಡದಿ ನನ್ನ ಮೈಯಲ್ಲ ಹೊಲಸ ಆಗತತಿ ಮಗನ ಅಂದಾಗ ಈ ಮಗ ಹೊಲಸ ಮಾಡ್ಕೊಂಡೈತಿ ಅಂತ ಅದು ಮನೆಯೊಳಗೆ ತಾಯಿ ತಿಳದ ಬತ್ತು ತಾಯಿ ಉಂಡla ಕೂತಿ ತಗಲ ಮ್ಯಾಗ ಹಾ ಮತ್ತೆ ಅಳ್ಳೈತ್ತ ಕೂಸ ಅಳ್ಳಕೈತ್ತ ಕೂಸ ಮಗ ಅಳ್ತತೆ ತಿಳ ಹೊರಗೆ ಬಂದು ನೋಡತಾಳ ಕೂಸಲ ಮಲಮೂತ್ರ ಮಾಡ್ಕೊಂಡಿತ್ತು ತಾ ಉಣ್ಣು ಅಂತ ಅಗಲ ದಾಂಡಿಗೆ ಸರಿಸಿ ಕೂಸಿನ ಮಲ ಮೂತ್ರ ತೊಳೆದ ಕಮ್ಮನ ಅರಿವಿ ಹಾಕ ಗಂಧ ಹಚ್ಚಿ ಪೌಡರ್ ಹಚ್ಚಿ ಯಾವಾಗ ಬಿಟ್ಟು ಅಲ್ಲ ಅವಾಗ ಬಾರೋ ನನ್ನ ರಾಜ ರಾಜ ಹೋಗಿದ್ದೇವ್ ಅದನ್ನ ಅವಾಗ ತಾಯಿಗೆ ತಂದಿಗೆ ಇಟ್ಟು ಅದ ಒಂದ ಸಂಸಾರ ಬಂಡಿ ಜಕ್ಕೊಂಡು ಹೋಗ್ಬೇಕಾದ್ರ ಮನೆಯಾಗ ಹೆಣ್ಣಿನ ಕೈ ಆಗೈತಿ ಯಾವ ಹೆಂಗಂದ್ರ ನೀ ದಿವಸಿಗೆ ಹತ್ತು ಸಾವಿರ ತರತಿ ಹತ್ತು ಸಾವಿರ ತಂದ್ರೂ ಎಷ್ಟು ಯೂಸ್ ಮಾಡಬೇಕು ಅಟ್ಟ ಬಳಕೆ ಮಾಡಿಕೊಂಡು ಎಷ್ಟು ಸಂಸಾರಕ್ಕೆ ಬಳಸಬೇಕು ಎಟ್ಟು ತೆಗೆದಿಡಬೇಕ ನೋಡಿ ಜಗಿ ಕೈ ಹಿಡಿದ ಸಂಸಾರ ಮಾಡೋದು ಹೆಣ್ಣಿನ ಕೈಯಾಗಿ ಜರ್ಕರ್ ನಿನ್ನ ಮಣ್ಣು ಅನ್ನೋದು ಎಲ್ರ ನನ್ನ ಕೈಯಾಗ ಬಂದ್ರು ಇಪ್ಪತ್ತು ಖರ್ಚು ಮಾಡು ನೀವು ತಡಿತಾನನ್ರಿ ಹಂಗ ನಿನಗ ನನಗ ಜಮೀನು ಆಸ್ಮಾನ ಪರಕ್ ಅದಯಾ ಬಿಟ್ಟು ಇದನ್ನ ಮಾಡೇನ್ರಿ ನಮ್ ಆಗ ಹಂಗೇತ್ರಿ ಈ ಯಾವಾರ ಬೇಕಾಗಿಲ್ಲ ಹಾ ನಿನಗೊಂದು ಪ್ರಶ್ನೆ ಕೇಳಿ ಕೇಳಿನಿ ಮುಂದಿನ ಸಂದಿಗೆ ಯಾವ ಬಿಡುಗಡೆ ಆಗ್ಬೇಕು ಯಾವ್ದ ಕೌಡಿ ಪೀರ್ನ ತಾಯಿ ತಂದೆ ಯಾರ ಆತ ಕೇಳಿನಿ ಜಾತ್ರಿನೂ ಅದ ನಡದೈತಿ ಬಹಳ ಶಹಣ ಇದ್ದಂಗ ಕಾಣ್ತಿ ಕೌಡಿ ಪೀರ್ನ ತಾಯಿ ತಂದೆ ಯಾರ ಮೈ ಎಲ್ಲಾರು ಊದ್ ಹಾಕಬೇಕಾದ್ರ ಕೌಡಿ ಊದ್ ಹಾಕ್ರಿ ಕೌಡಿ ಊದ್ ಹಾಕ್ರಿ ಅಂತ ಹೇಳ್ತಾರ ದೆವ್ವ ಗಾಳಿ ಭೂತ ಬಿಟ್ಟ ಕೊಟ್ಟು ಹೋಗ್ಬೇಕು ಆದ್ರೆ ಕೌಡಿ ಓದ್ ಹೇಳ್ತಾರ ಆ ಕೌಡಿ ಓದ್ ಹಾಕುದು ಎಲ್ಲಿಂದ ಬತ್ತು ಯಾರಿಂದ ಬತ್ತು ಕೌಡಿ ಪೀರ್ನ ತಾಯಿ ತಂದೆ ಯಾರ ತಿಳಿದ್ರೆ ಮುಂದಿನ ಸಂದಿ ಯಾವ ಬಿಡುಗಡೆ ಮಾಡು ಜರ್ ಕರ್ತ ನನಗೆ ಪೀರ್ನ ತಾಯಿ ತಂದೆ ಹೆಸರು ಗೊತ್ತಿಲ್ಲ ಅಂದ್ರ ರೊಕ್ಕ ಎಲ್ಲ ನನಗಿಳು ಮತ್ತ ಒಂದ್ ಮೂರು ಸಲ ಇಲ್ಲಿ ಮುಕುಳಿ ಹೇಳಿರಿ ಮೂರು ಮಂದಿ ರೋಕ್ ಬೈಟ್ ಹೋಗ್ ನಾ ಹೇಳ್ತೇನೆ